ಹಾಯ್ ಫ್ರೆಂಡ್ಸ್, Masthmagaa.comಗೆ ಸ್ವಾಗತ. ನಾನು Amar Prasad. ಬರೀ ನಾವು ಇಂಧನವನ್ನು ಹೊರಗಿನ ತರಿಸ್ಕೊಳ್ತೀವಿ, ನಮ್ಮಲ್ಲಿ ಇಲ್ಲ, ನಮ್ಮಲ್ಲಿ ಇದ್ರೂ ಕೂಡ ತೆಗಿಯಲ್ಲ, ನಮ್ಮ ಇಂಧನದ ವಿಚಾರದಲ್ಲಿ ಬಹಳ ಕಷ್ಟದಲ್ಲಿದೆ ದೇಶ, ಒಂದು ವೇಳೆ ಹೊರಗಿನವ್ರು ನಮಗೆ ಇಂಧನ ಕೊಟ್ಟಿಲ್ಲ ಅಂದ್ರೆ ನಮ್ಮ ಗತಿ ಏನು ಅಂತೆಲ್ಲ ನಾವು ಆತಂಕ ಪಡ್ತಾ ಇದ್ವಿ, ಹೆದರ್ಕೊಳ್ತಾ ಇದ್ವಿ. ಆದರೆ ಸ್ನೇಹಿತರೆ, ಒಂದು ದೊಡ್ಡ ಬೆಳವಣಿಗೆಯಾಗಿದೆ ಭಾರತದ ಇಂಧನ ಕ್ಷೇತ್ರದಲ್ಲಿ, ಕ್ರಾಂತಿ ಅಂತಾನೆ ಇದನ್ನು ಹೇಳ್ಬೋದು. ಸದ್ಯದ ಮಟ್ಟಿಗೆ ಇದು ಸಣ್ಣ ಆರಂಭ ಆದರೂ ಕೂಡ ಮುಂದಿನ ದಿನಗಳಲ್ಲಿ ಭಾರತಕ್ಕೆ ದೊಡ್ಡ ಪ್ರಮಾಣದ ಬಲವನ್ನು ಕೊಡೋ ಬೆಳವಣಿಗೆ ಈಗ ದೇಶದಲ್ಲಿ ನಡೀತಿದೆ. ಭಾರತದಲ್ಲಿ ತೈಲ ನಿಕ್ಷೇಪ ಪತ್ತೆಯಾಗಿದೆ. ಇಡೀ ದೇಶ ಈ ವಿಚಾರವನ್ನ ಸೆಲೆಬ್ರೇಟ್ ಮಾಡ್ತಾ ಇದೆ. ಕೇಂದ್ರ ಮಂತ್ರಿ ಸುದ್ದಿಗೋಷ್ಠಿ ನಡೆಸಿ ಇದರ ಬಗ್ಗೆ ದೇಶಕ್ಕೆ ಮಾಹಿತಿಯನ್ನು ಕೊಟ್ಟು ಖುಷಿಯನ್ನು ಹಂಚಿಕೊಂಡಿದ್ದಾರೆ. ಹಾಗಿದ್ರೆ ಏನಿದು ಬೆಳವಣಿಗೆ, ಎಷ್ಟು ತೈಲ ಪತ್ತೆಯಾಗಿದೆ, ಇದರಿಂದ ನಿಜಕ್ಕೂ ಕೂಡ ಭಾರತ ಸ್ವಾವಲಂಬಿ ಆಗೋ ಮಟ್ಟಿಗಿದೆಯಾ ಅಥವಾ ಹೇಗೆ ಪಾಸಿಟಿವ್ ಆಗುತ್ತೆ, ಎಲ್ಲವನ್ನ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಇಂಧನ ಕ್ಷೇತ್ರದಲ್ಲಿ ಭಾರತದ ಕ್ರಾಂತಿ, ಆಳ ಸಮುದ್ರದಲ್ಲಿ ತೈಲ ಬಗೆದ ಭಾರತ, ಇನ್ನಾದರೂ ನೀಗುತ್ತಾ ತೈಲ ಬರ, ಕಳಚುತ್ತಾ ಅರಬ್ಬರ ಮೇಲಿನ ಅವಲಂಬನೆ. ಸ್ನೇಹಿತರೆ, ಭಾರತ ಯಾವುದಾದ್ರೂ ಒಂದು ವಿಚಾರಕ್ಕೆ ಭಯ ಪಡುತ್ತೆ, ಆತಂಕ ಪಡುತ್ತೆ ಅಂದರೆ ಅದು ತೈಲದ ವಿಚಾರ. ಯಾಕಂದರೆ ತೈಲದಲ್ಲಿ ನಾವು ಕಂಪ್ಲೀಟ್ ಆಗಿ ಬೇರೆ ರಾಷ್ಟ್ರಗಳ ಮೇಲೆ ಡಿಪೆಂಡ್ ಆಗಿದ್ದೀವಿ. ಇದೊಂದು ವಿಚಾರ ಇಟ್ಕೊಂಡು ನಮ್ಮನ್ನು ಹೇಗೆ ಬೇಕಾದರೂ ಕುಣಿಸಬಹುದು, ಆಡಿಸ್ಬಿಡ್ಬೋದು. ಆದರೆ ಈಗ ಅಂತಹ ತೈಲ ಕ್ಷೇತ್ರದಲ್ಲಿ ಭಾರತ ದೊಡ್ಡ ಹೆಜ್ಜೆ ಇಟ್ಟಿದೆ, ದೊಡ್ಡ ಪಾಸಿಟಿವ್ ಬೆಳವಣಿಗೆಯಾಗಿದೆ. ಆಂಧ್ರದ ಕರಾವಳಿಯಲ್ಲಿ ಭಾರತ ಯಶಸ್ವಿಯಾಗಿ ಆಳ ಸಮುದ್ರದ ಅಡಿಯಲ್ಲಿ ತೈಲವನ್ನು ಬಗೆದುಬಿಟ್ಟಿದೆ. ಹಾಗಿದ್ರೆ ಇದು ಭಾರತದ ಭವಿಷ್ಯವನ್ನೇ ಚೇಂಜ್ ಮಾಡುತ್ತಾ, ಇಂಧನ ಕ್ಷೇತ್ರದಲ್ಲಿ ಭಾರತ ಆತ್ಮನಿರ್ಭರದ ಕನಸೇನಿದೆ ಅದು ಸಾಧ್ಯ ಆಗುತ್ತಾ? 1 ಕಿಲೋಮೀಟರ್ ಸಾಗರದ ಆಳದಿಂದ ತೈಲ ಚಿಮ್ಮಿಸಿದ ONGC. ಸ್ನೇಹಿತರೆ, ONGC ಅಂದರೆ Oil and Natural Gas Corporation, ಭಾರತದ ತೈಲ ಮತ್ತು ಸ್ವಾಭಾವಿಕ ಅನಿಲ ಸಂಸ್ಥೆ, ಸರ್ಕಾರಿ ಸ್ವಾಮ್ಯದ್ದು. ಇದೀಗ ಪೂರ್ವ ಕರಾವಳಿಯಲ್ಲಿ KG-DWN-98/2 block ಅನ್ನೋ ಜಾಗದಲ್ಲಿ ಕಚ್ಚಾ ತೈಲವನ್ನು ಬಗೆದಿದೆ. KG-DWN-98/2 block ಅಂದರೆ ಕೃಷ್ಣ ಗೋದಾವರಿ ಜಲಾನಯನ ಪ್ರದೇಶ. ನೀವೀಗ ಮ್ಯಾಪ್ನಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಕೃಷ್ಣ ಗೋದಾವರಿ ಬೇಸಿನ್. ಈ ಎರಡು ನದಿಗಳು ಆಂಧ್ರ ಪ್ರದೇಶದ ಈ ಭಾಗದಲ್ಲಿ ಬಂದು ಬಂಗಾಳ ಕೊಲ್ಲಿಯನ್ನು ಸೇರ್ತವೆ. ಮ್ಯಾಪಲ್ಲಿ ಕರೆಕ್ಟಾಗಿ ಗಮನಿಸಿ. ಸಮುದ್ರ ಸೇರುವಾಗ ಇಷ್ಟು ಭಾಗ ಡೆಲ್ಟಾ ಕ್ರಿಯೇಟ್ ಆಗುತ್ತೆ. ಈ ಡೆಲ್ಟಾವನ್ನೇ ನಾವು KG basin ಅನ್ನೋದು. ಇಲ್ಲಿ ಅಪಾರ ಪ್ರಮಾಣದ ತೈಲ ಹಾಗೂ Natural Gas, ಸ್ವಾಭಾವಿಕ ಅನಿಲ ಸಂಪತ್ತಿದೆ. ರಿಲಯನ್ಸ್ನ D6 block ಕೂಡ ಇಲ್ಲೇ ಬರುತ್ತೆ. ಆದರೆ ಇಷ್ಟು ದಿನ ಇಲ್ಲಿ ನ್ಯಾಚುರಲ್ ಗ್ಯಾಸ್ನ ಮಾತ್ರ ತೆಗೆಯಲಾಗ್ತಾ ಇತ್ತು. ಈಗ ಮೊದಲ ಬಾರಿಗೆ ಇಲ್ಲಿ ತೈಲವನ್ನು ತೆಗೆಯಲಾಗಿದೆ.
ಆಂಧ್ರ ಪ್ರದೇಶದ ಮ್ಯಾಪ್ನಲ್ಲಿ ನೀವು ನೋಡ್ಬೋದು, ಕಾಕಿನಾಡ ಅನ್ನೋ ಪ್ಲೇಸ್ ಬರುತ್ತೆ. ಇಲ್ಲಿಂದ 30-35 ಕಿಲೋಮೀಟರ್ ದೂರದಲ್ಲಿ KG-DWN-98/2 block ಇದೆ. ಈಗ ಇಲ್ಲಿ ಮೊದಲ ಬಾರಿಗೆ ತೈಲವನ್ನ ಬಗೆದು ಹೊರತೆಗೆಯಲಾಗಿದೆ. ಸುಮಾರು 1,000 ಮೀಟರ್ ಆಳದಿಂದ ONGC ತೈಲವನ್ನ ಹೊರತೆಗೆದಿದೆ. ಭಾರತದ 7% ತೈಲ ಉತ್ಪಾದನೆ, ದಿನಕ್ಕೆ 45,000 ಬ್ಯಾರೆಲ್ ತೈಲ. ಸ್ನೇಹಿತರೆ, KG-DWN-98/2 ONGCಯ ಫ್ಲಾಗ್ಶಿಪ್ ಪ್ರಾಜೆಕ್ಟ್. 2016-17ರಲ್ಲೇ ಇದನ್ನು ಲಾಂಚ್ ಮಾಡಲಾಗಿತ್ತು. 2021ರಲ್ಲೇ ಆಯಿಲ್ ತೆಗಿಬೇಕು ಅನ್ನೋ ಟಾರ್ಗೆಟ್ ಹಾಕೊಳ್ಳಲಾಗಿತ್ತು. ಆದರೆ ಕೊರೋನಾ ಜೊತೆಗೆ ಕೆಲ ಟೆಕ್ನಿಕಲ್ ಚಾಲೆಂಜಸ್ ಬಂದಿದ್ರಿಂದ ಇಷ್ಟು ವರ್ಷ ಲೇಟ್ ಆಯಿತು. ಈ ಬ್ಲಾಕ್ನಲ್ಲಿ 26 ಆಯಿಲ್ ವೆಲ್ ತೈಲ ಬಾವಿಗಳನ್ನು ONGC ಕೊರೆದಿದೆ. ಸದ್ಯ 4 ಅದರಲ್ಲಿ ಚಾಲ್ತಿಯಲ್ಲಿವೆ. ಮೇ ಜೂನ್ ಅನ್ನುವಷ್ಟರಲ್ಲಿ ಎಲ್ಲ ಬಾವಿಯಿಂದಲೂ ತೈಲ ತೆಗೆಯಲಾಗುತ್ತೆ. ಆಗ ಪ್ರತಿದಿನ ಸುಮಾರು 45 ಬ್ಯಾರಲ್ ಕಚ್ಚಾ ತೈಲವನ್ನು ತೆಗಿಬಹುದು ಅಂತ ONGC ಹೇಳಿದೆ. ಇದು ನಮ್ಮ ದೇಶದಲ್ಲಿ ಬಗೆಯಲಾಗೋ ಒಟ್ಟು ತೈಲದ 7% ಆಗುತ್ತೆ ಅಂತ ಹೇಳಲಾಗಿದೆ. ಅಲ್ಲದೆ ಇಲ್ಲಿ ದಿನಕ್ಕೆ 10 ಮಿಲಿಯನ್ ಕ್ಯೂಬಿಕ್ ಮೀಟರ್ನಷ್ಟು ನ್ಯಾಚುರಲ್ ಗ್ಯಾಸನ್ನು ಕೂಡ ಹೊರತೆಗೆಯಲಾಗುತ್ತೆ. ಇದು ಕೂಡ ದೇಶದ 7% Natural Gas ಪ್ರೊಡಕ್ಷನ್ಗೆ ಸಮ ಆಗುತ್ತೆ. ಇದರಿಂದ ONGC production ಕೂಡ ಹೆಚ್ಚಾಗುತ್ತೆ. ಈಗಾಗಲೇ ONGCಯ ಬೇರೆ ಬೇರೆ ಪ್ರಾಜೆಕ್ಟ್ಗಳು ಮೆಚೂರ್ ಆಗ್ತಾ ಬಂದಿದ್ವು. ಈಗ ಇಲ್ಲಿ ಪ್ರೊಡಕ್ಷನ್ ಶುರು ಮಾಡೋದ್ರಿಂದ ONGCಯ ತೈಲ ಉತ್ಪಾದನೆ 15% ಹಾಗೆ ಅನಿಲ ಉತ್ಪಾದನೆ 11% ಜಾಸ್ತಿ ಆಗಲಿದೆ. ಏನೋ ಈ ಪ್ರಾಜೆಕ್ಟ್ ಯಾಕೆ ಅಷ್ಟೊಂದು ಇಂಪಾರ್ಟೆಂಟ್ ಆಗುತ್ತೆ ಅಂದರೆ ಇನ್ನೊಂದಷ್ಟು ಇಂಟ್ರೆಸ್ಟಿಂಗ್ ಅಂಕಿ ಅಂಶಗಳ ಕಡೆಗೆ ನಾವು ಗಮನ ಕೊಡಲೇಬೇಕು ಸ್ನೇಹಿತರೆ. ಒಂದು ದಿನದ ಭಾರತದ ತೈಲ ಲೆಕ್ಕಾಚಾರ. ಬೇಕಾದ ತೈಲ 51,62,787 ಬ್ಯಾರಲ್. ತೈಲ ಉತ್ಪಾದನೆ 10,16,371 ಬ್ಯಾರಲ್. ತೈಲ ಕೊರತೆ 41,46,416 ಬ್ಯಾರೆಲ್. ತೈಲ ಆಮದು 42,55,300 ಬ್ಯಾರೆಲ್. ಇದು ಭಾರತದ ಒಂದಿನ ತೈಲದ ಲೆಕ್ಕಾಚಾರ. ತೈಲ ಖರ್ಚು ಮಾಡೋ ವಿಚಾರದಲ್ಲಿ ಭಾರತ ವಿಶ್ವದಲ್ಲೇ ಮೂರನೇ ಅತಿ ಹೆಚ್ಚು ತೈಲ ಕುಡಿಯೋ ರಾಷ್ಟ್ರ. ದಿನಕ್ಕೆ 5 ಮಿಲಿಯನ್ ಅಥವಾ 50 ಲಕ್ಷ ಬ್ಯಾರೆಲ್ ತೈಲ ಬೇಕು. ಒಂದು ಬ್ಯಾರೆಲ್ ಅಂದರೆ 159 ಲೀಟರ್. ಇದಿನ್ನೂ 7 ಮಿಲಿಯನ್ಗೆ ಏರುತ್ತೆ ಅನ್ನೋ ಲೆಕ್ಕಾಚಾರ ಇದೆ, 70 ಲಕ್ಷ ಬ್ಯಾರೆಲ್ಗೆ. ಅದಿರಲಿ, ಸದ್ಯಕ್ಕೆ ದಿನಕ್ಕೆ 5 ಮಿಲಿಯನ್ ಬ್ಯಾರೆಲ್ ತೈಲ ಬೇಕು. ಆದರೆ ತೈಲ ಸಂಪತ್ತಿನ ವಿಚಾರದಲ್ಲಿ ಭಾರತ ಬಡ ಆಗಿರೋದ್ರಿಂದ ದಿನಕ್ಕೆ 1 ಮಿಲಿಯನ್ ಬ್ಯಾರೆಲ್ ಅಷ್ಟೇ ನಾವು ಪ್ರೊಡ್ಯೂಸ್ ಮಾಡೋಕ್ಕಾಗೋದು. ಇದು ಪೀಕ್, ಕೆಲವೊಮ್ಮೆ ಅದು 6 ಲಕ್ಷ ಬ್ಯಾರೆಲ್ಗೂ ಇಳಿಯುತ್ತೆ. ಹೀಗಾಗಿ ಅಲ್ಲಿಗೆ 4 ಮಿಲಿಯನ್ ಬ್ಯಾರೆಲ್ ಆಯಿಲ್ ಡೆಫಿಸಿಟ್ ಆಯಿತು, ತೈಲ ಕೊರತೆಯಾಗುತ್ತೆ. ಇದನ್ನು ನೀಗಿಸೋಕೆ ಭಾರತ ಪ್ರತಿದಿನ ಸುಮಾರು 4-5 ಮಿಲಿಯನ್ ಬ್ಯಾರೆಲ್ ತೈಲವನ್ನು Iraq, Saudi, Russia, America, Iran ಅಂತಹ ರಾಷ್ಟ್ರಗಳಿಂದ ಆಮದು ಮಾಡಿಕೊಳ್ಳುತ್ತೆ. 82% ಭಾರತ ಆಮದು ಮಾಡಿಕೊಳ್ಳೋ ತೈಲದ ಮೇಲೆ ಡಿಪೆಂಡ್ ಆಗಿದೆ. ಹೀಗಾಗಿ ಭಾರತದ ಫಾರೆಕ್ಸ್ ರಿಸರ್ವ್ ಎಲ್ಲ ತೈಲ ಕುಡಿಯೋದಕ್ಕೇನೆ ಖರ್ಚಾಗತ್ತೆ. ಸುಮಾರು 75% ನಮ್ಮ ಫಾರೆಕ್ಸ್, ವಿದೇಶಿ ವಿನಿಮಯ ಸಂಗ್ರಹ ತೈಲ ಆಮದು ಮಾಡ್ಕೊಳ್ಳೋಕೆ ಪೇ ಮಾಡೋಕೆ ಯೂಸ್ ಆಗುತ್ತೆ. ಹೋಗ್ಲಿ, ತೈಲ ಬೆಲೆ ಫಿಕ್ಸ್ ಆಗಿರುತ್ತಾ? ಅದು ಇಲ್ಲ. ಮಿಡಲ್ ಈಸ್ಟ್ನಲ್ಲಿ ಒಂದು ಪಟಾಕಿ ಡಮ್ ಅಂತ ಶಬ್ದ ಆದರೂ ಕೂಡ ತೈಲ ಬೆಲೆಗಳು ಮೇಲಕ್ಕೆ ಹೋಗ್ತವೆ. ಕೆಂಪು ಸಮುದ್ರದಲ್ಲಿ ಹೌತಿಗಳಿಂದ ಆಗ್ತಿರೋ ಅವಾಂತರಗಳನ್ನು ನೋಡ್ತಿರ್ಬೋದು. ಒಂದು ವಾರದಲ್ಲೇ ಕಚ್ಚಾ ತೈಲದ ಬೆಲೆ ಒಂದು ಬ್ಯಾರಲ್ಗೆ $1 ಜಾಸ್ತಿ ಆಗಿದೆ. ಜೊತೆಗೆ ಈ ಹಿಂದೆಲ್ಲ ಕೂಡ ನೀವು ನೋಡಿರ್ಬೋದು, ನಾನಾ ಕಾರಣಗಳಿಂದ ಒಂದು ವೇಳೆ ಪೆಟ್ರೋಲಿಯಂ ಉತ್ಪನ್ನಗಳ ಬೆಲೆ ಕಮ್ಮಿ ಆಯಿತು ಅಂತ ಹೇಳಿದ್ರೆ ಈ ತೈಲ ಉತ್ಪಾದಕ ರಾಷ್ಟ್ರಗಳು ದಿಮಾಕಿನಿಂದ ಒಂದ್ ಕಡೆ ಸೇರ್ತಾರೆ. ನಾವು ದಾದಾಗಳು, ನಾವು ಪ್ರೊಡ್ಯೂಸ್ ಮಾಡೋದು, ನಾವು ಪ್ರೊಡ್ಯೂಸ್ ಮಾಡಿದ್ರಲ್ಲ ರೇಟ್ ಕಮ್ಮಿ ಆಗೋದು, ಉತ್ಪಾದನೆ ಕಮ್ಮಿ ಮಾಡಿಬಿಡೋಣ, ಪ್ರೊಡಕ್ಷನ್ನೇ ಡೌನ್ ಮಾಡಿಬಿಡೋಣ, ಆವಾಗ ಸಪ್ಲೈನೇ ಕಮ್ಮಿ ಆಗುತ್ತೆ. ಆವಾಗ ಎಲ್ಲ ಬಾಲ ಮುದ್ರಕೊಂಡು ಜಾಸ್ತಿ ರೇಟ್ ಕೊಟ್ಟು ಕೂಡ ತಗೊಳಕ್ಕೆ ಬರ್ತಾರೆ, ರೇಟ್ ಜಾಸ್ತಿ ಆಗುತ್ತೆ ಅಂಥೇಳಿ ಜಗತ್ತನ್ನು ಬ್ಲ್ಯಾಕ್ ಮೇಲ್ ಕೂಡ ಮಾಡ್ತಾ ಇರ್ತಾರೆ. ಹೀಗಾಗಿ ಸ್ನೇಹಿತರೆ, ONGCಯ ಈ ಹೊಸ ಬ್ಲಾಕ್ ಭಾರತಕ್ಕೆ ಅನಿವಾರ್ಯ, ದೊಡ್ಡ ಪಾಸಿಟಿವ್ ಇದು. ಇದರಿಂದ ಭಾರತದ ಆಯಿಲ್ ಡಿಪೆಂಡೆನ್ಸಿಯಲ್ಲಿ ಆಕಾಶ ಭೂಮಿಯ ವ್ಯತ್ಯಾಸ ಈ ಕ್ಷಣಕ್ಕೆ ಆಗದೆ ಹೋದರೂ ಕೂಡ ಇದು ಉತ್ತಮ ಆರಂಭ, ಸ್ವಲ್ಪನಾದರೂ ತಗ್ಗತ್ತೆ ಡಿಪೆಂಡೆನ್ಸಿ. ಜೊತೆಗೆ ಭಾರತ ಈಗಾಗಲೇ green hydrogen, solar energy, biofuel ಅಂತ ಡೈವರ್ಸಿಫೈ ಮಾಡ್ಕೊಳ್ತಾ ಇರೋದ್ರಿಂದ ಸಣ್ಣ ಸಣ್ಣ ಬದಲಾವಣೆ ಕೂಡ ದೊಡ್ಡ ಮಟ್ಟದಲ್ಲಿ ಹೆಲ್ಪ್ ಮಾಡುತ್ತೆ. ಈ ರೀತಿ ಇನ್ನೊಂದಷ್ಟು ನಾವು ಹುಡ್ಕೊಂಡ್ಬಿಟ್ರೆ ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಭಾರತಕ್ಕೆ ವರ ಆಗುತ್ತೆ ಈ ಡಿಸ್ಕವರಿಗಳು. ಈಗ ನಿಮಗೆಲ್ಲ ಒಂದು ಪ್ರಶ್ನೆ ಕಾಡ್ತಾ ಇರ್ಬೋದು, ಯಾಕೆ ಭಾರತಕ್ಕೆ ಯಾಕೆ ಈ ರೀತಿ ಪ್ರಕೃತಿ ಅನ್ಯಾಯ ಮಾಡಿಬಿಡ್ತು? ಇಷ್ಟು ದೊಡ್ಡ ದೇಶಕ್ಕೆ ಸರಿಯಾಗಿ ತೈಲ ನಿಕ್ಷೇಪಗಳನ್ನೇ ಕೊಟ್ಟಿಲ್ಲ ಯಾಕೆ? ಬರೀ ಈ ಅರಬ್ ರಾಷ್ಟ್ರಗಳಲ್ಲಿ, ಮರುಭೂಮಿ ರಾಷ್ಟ್ರಗಳಲ್ಲಿ ಇಲ್ಲೇ ಯಾಕೆ ಇಷ್ಟೊಂದು ತೈಲ ಪ್ರಕೃತಿ ಕೊಟ್ಬಿಡ್ತು? ಅವ್ರನ್ನ ಮಾತ್ರ ಯಾಕೆ ಇಷ್ಟೊಂದು ಶ್ರೀಮಂತ ಮಾಡಿಬಿಡ್ತು? ಭೂಮಿ ಬಗ್ದು ಶ್ರೀಮಂತರಾಗ್ಬೋದಲ್ಲ, ನಮಗೆ ಆ ಭಾಗ್ಯ ಇಲ್ವಲ್ಲ? ದಕ್ಷಿಣ ಅಮೆರಿಕ ಖಂಡದ ಕೆಲ ರಾಷ್ಟ್ರಗಳಲ್ಲಿಯೂ ಸುಮಾರಿದೆ ಅಂತ ಹೇಳ್ತಾರಲ್ಲ, ಯಾಕೆ ಕೆಲವು ರಾಷ್ಟ್ರಗಳಿಗೆ ಮಾತ್ರ ವರ ಕೊಟ್ಟು ಉಳಿದ ರಾಷ್ಟ್ರಗಳಿಗೆ ಯಾಕೆ ಈ ರೀತಿ ಅನ್ಯಾಯ ಆಗ್ಬಿಡ್ತು ಪ್ರಕೃತಿಯಿಂದ ಅನ್ನೋ ಪ್ರಶ್ನೆ ನಿಮ್ಮ ಮನಸ್ಸಲ್ಲಿ ಮೂಡ್ತಿರ್ಬೋದು. ಅದಕ್ಕೆ ಇಂಟ್ರೆಸ್ಟಿಂಗ್ ವೈಜ್ಞಾನಿಕ ಹಾಗೂ ಪ್ರಕೃತಿಗೆ ಸಂಬಂಧಪಟ್ಟ ಉತ್ತರ ಇದೆ. ಅದನ್ನು ಅತಿ ಶೀಘ್ರದಲ್ಲಿ ಇನ್ನೊಂದು ವಿಶೇಷ ವರದಿಯಲ್ಲಿ ಮಾಹಿತಿಯನ್ನು ಕೊಡ್ತೀವಿ, ವೆರಿ ಸೂನ್. ಅದು ಪಬ್ಲಿಷ್ ಆದಾಗ ಇಲ್ಲಿ ಬರುತ್ತೆ, ಕ್ಲಿಕ್ ಮಾಡೋ ಮೂಲಕ ನೀವು ಆ ವರದಿಯನ್ನು ಕೂಡ ನೋಡ್ಬೋದು. ಜೊತೆಗೆ ಮೈಂಡಲ್ಲಿ ಇಟ್ಕೊಂಡಿರಿ, ಈ ವರದಿ Masth Magaa.comನಲ್ಲಿ ಶೀಘ್ರದಲ್ಲಿ ಬರುತ್ತೆ ಅಂತ, ಬಂದೇ ಬರುತ್ತೆ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ ಸ್ನೇಹಿತರೆ, ಶುರುವಾಗಿದೆ MM ಗೋಲ್ಡ್ ಮೆಂಬರ್ಶಿಪ್ ಪ್ರೋಗ್ರಾಮ್. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ ತಿಳುವಳಿಕೆ ಹೆಚ್ಚಿಸುವ ಕರೆಂಟ್ ಪವರ್ ಹೆಸರಿನ ವಿಶೇಷ current affairs programme MM gold ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು MM ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ 159 ರೂಪಾಯಿಗೆ ನೀವು Masth Magaaದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು.